ಏನು ನಿಮಗೆ ದಿನಾಲು ಒಂದೇ ಥರದ ಊಟ ಮಾಡಿ ಬೇಜಾರಾಗ್ತಿದೆಯಾ? Welcome back my mid day series part four. General ಆಗಿ ನಾವು ಊಟಕ್ಕೆ ಅನ್ನ, ಮುದ್ದೆ, ಸಾಂಬಾರ್ ಅಥವಾ ರೈಸ್, ರೋಟಿ, ಪಲ್ಯ ಇದರ ಹೊರತಾಗಿ ಏನು ಮಾಡುವುದು ಅಂತಾನೆ ನಾವು ಯಾವ ವೆರೈಟಿ ತರಬೇಕು ಅಂತ ಅರ್ಥನೇ ಆಗ್ತಿಲ್ಲ ಅಂತ ಇರೋರಿಗೆ ನೀವು ಲಂಚಲ್ಲಿ ತರಾವರಿ ಸೊಪ್ಪುಗಳನ್ನು ಬಳಸಬೇಕು. ಅದು ನಮ್ಮ ಆರೋಗ್ಯವನ್ನು ಚೆನ್ನಾಗಿರಿಸುತ್ತೆ. ಪ್ರತಿಯೊಂದು ಹಸಿರು ಸೊಪ್ಪು ತನ್ನದೇ ಆದ ಗುಣವನ್ನು ಹೊಂದಿದೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಪ್ರಯೋಜನಗಳಿವೆ. ಆದರೆ ನಾವು ಪ್ರತಿದಿನ ಒಂದೇ ರೀತಿಯ ಆಹಾರವನ್ನು ತಿಂತೇವೆ ಮತ್ತು ಇತರ ಎಲ್ಲ ಪ್ರಯೋಜನಗಳನ್ನು ಕಲ್ತ್ಕೊಳ್ತೇವೆ. ಒಂದು ವೇಳೆ ನೀವು ಇನ್ನೂ ಊಟವನ್ನು ಅಮೇಜಿಂಗ್ ಆಗಿ ಮಾಡಿಕೊಳ್ಳಲು ಬಯಸ್ತೀರಿ ಅಂದರೆ, ನೀವು ಇನ್ನೂ ಹೆಚ್ಚಾಗಿ ರೆಸಿಪೀಸ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇಚ್ಛಿಸಿದ್ರೆ ಬೇಗ ಹೋಗಿ ಕಾಮೆಂಟ್ ಸೆಕ್ಷನಲ್ಲಿ ಫ್ರೀ ಅಂತ ಬರೆಯಿರಿ. ನಾನು ನಿಮಗೆ ನಮ್ಮ ಮಾರ್ನಿಂಗ್ ಸೆಕ್ಷನ್ದು ಲಿಂಕನ್ನು ಸಹ ಕಳಿಸ್ಕೊಡ್ತೀನಿ. ನಮ್ಮ ಅಮೇಜಿಂಗ್ ಮಾರ್ನಿಂಗ್ ಸೆಕ್ಷನಲ್ಲಿ ಊಟದಲ್ಲಿ ವೆರೈಟಿ ರೆಸಿಪಿಗಳನ್ನು ಮಾಡುವುದನ್ನು ಕಲಿಸುವ ಕ್ಲಾಸ್ಗೆ ನೀವು ತ್ರೀ ಡೇಸ್ ಫ್ರೀಯಾಗಿ ಪಡಿತೀರಾ.